ನಮಸ್ತೆ, ಶುಭೋದಯ. ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಸುದ್ದಿಗಳು ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಹಾಡಹಗಲೇ ಪ್ರಥಮ ದರ್ಜೆ ಗುತ್ತಿಗೆದಾರನ ಹತ್ಯೆ, ಕೊಲೆ ಆರೋಪಿಗಳ ಮನೆಗೆ ಬೆಂಕಿ ಹಚ್ಚಿ ಆಕ್ರೋಶ. ಹಾವೇರಿಯ ಶಿಗ್ಗಾವಿಯಲ್ಲಿ ಮೃತನ ಕುಟುಂಬಸ್ಥರ ಅಟ್ಟಹಾಸ. ದಾಳಿಗೂ ಮೊದಲೇ ಯುರೇನಿಯಂ ಸ್ಥಳಾಂತರ ಮತ್ತೆ ಅಣುಬಾಂಬ್ ತಯಾರಿಸುವ ಆತಂಕ. ಬಲಿಷ್ಠ ರಾಷ್ಟ್ರಗಳನ್ನೇ ಎದುರಿಸಿದ್ದಕ್ಕೆ ಇರಾನ್ ಸಂಭ್ರಮಾಚರಣೆ. ಕೈ ಶಾಸಕರ ಅಸಮಾಧಾನದ ಬಗ್ಗೆ ವರಿಷ್ಠರ ಚರ್ಚೆ. ಖರ್ಗೆ, ಸುರ್ಜೇವಾಲಾ ಜೊತೆ ಸಿಎಂ ಸಮಾಲೋಚನೆ. ಎಂಎಲ್ಸಿ ಆಯ್ಕೆ ಸಂಬಂಧವೂ ಹೈಕಮಾಂಡ್ ಚರ್ಚೆ. ಸರ್ಕಾರದಿಂದಲೇ ಒನ್ not eight ambulance ನಿರ್ವಹಣೆ, ಹೊಸ ಸಿಬ್ಬಂದಿ ನೇಮಕಕ್ಕೆ ಆರೋಗ್ಯ ಇಲಾಖೆ ಆದೇಶ. ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿ ಚಾಲಕರು, ನರ್ಸ್. ಬಾಹ್ಯಾಕಾಶಕ್ಕೆ ಇಂದು ಶುಭಾಂಶು ಶುಕ್ಲಾ ಪ್ರಯಾಣ. ಒಟ್ಟು ನಾಲ್ವರಿಂದ ಹದಿನಾಲ್ಕು ದಿನಗಳ ಕಾಲದ ಅಂತರಿಕ್ಷ ಯಾನ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಕ್ಸಿಯೋಮ್ ನೌಕೆ ಉಡಾವಣೆ. ಹಾವೇರಿಯ ಶಿಗ್ಗಾವಿಯಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರನ ಹತ್ಯೆಯಾಗಿದೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ನಾಗರಾಜ್ ಮನೆಗೆ ಬೆಂಕಿಯನ್ನ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಹಾವೇರಿಯ ಶಿಗ್ಗಾವಿಯಲ್ಲಿ ಗುತ್ತಿಗೆದಾರನ ಹತ್ಯೆಯಾಗಿತ್ತು. ಈ ಒಂದು ಹತ್ಯೆಗೆ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಇನ್ನು ಆರೋಪಿ ನಾಗರಾಜ್ ಮನೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಶಿವಾನಂದ ಕುನ್ನೂರು ಅವರ ಕುಟುಂಬಸ್ಥರು. ಶಿಗ್ಗಾವಿ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಅವರ ಮನೆ ಇರುವಂತದ್ದು. ಸ್ಥಳಕ್ಕೆ ಬಂದು ಇನ್ನ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿಗಳು. ಮನೆಯಲ್ಲಿ ಯಾರೂ ಇಲ್ಲದೆ ಇರೋದ್ರಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಅದೃಷ್ಟವಶಾತ್. ನಿನ್ನೆ ಶಿವಾನಂದರನ್ನ ಕೊಚ್ಚಿ ಕೊಲೆಗೈದಿದ್ರು ಐವರ ಗ್ಯಾಂಗ್. ನಾಗರಾಜ್ ಸವದತ್ತಿ, ಹನುಮಂತ, ಅಶ್ರಫ್, ಸುದೀಪ್ ಹಾಗೆ ಸುರೇಶ್. ಶಿಗ್ಗಾವಿಯ ಗಂಗೀಬಾಯಿ ಕ್ರಾಸ್ ಬಳಿ ಐವರಿಂದ ದುಷ್ಕೃತ್ಯ ಆಗಿತ್ತು. ಇನ್ನ ಶಿಗ್ಗಾವಿ ಶಹರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು ಈ ಕುರಿತಂತೆ. ನೋಡಿ, ಹಾವೇರಿಯಲ್ಲಿ ನಿನ್ನೆ ಹಾಡ ಹಗಲೇ ಭೀಕರವಾದಂತಹ ಕೊಲೆಯಾಗಿರುವಂಥದ್ದು. ಆ ಭೀಕರವಾದ ಕೊಲೆ ನಡುಬೀದಿಯಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಗುತ್ತಿಗೆದಾರರನ್ನ ಕೊಲೆ ಮಾಡಿರುವಂಥದ್ದು. ಇನ್ನ ಭರ್ಭರವಾಗಿ ಕೊಲೆ ಮಾಡಲಾಗಿತ್ತು ಶಿಗ್ಗಾವಿ ಪಟ್ಟಣದ ಹೊರವಲಯದಲ್ಲಿ. ಇನ್ನ ಪ್ರಥಮ ದರ್ಜೆಯ ಗುತ್ತಿಗೆದಾರ, ಕೇವಲ ನಲವತ್ತು ವರ್ಷ ವಯಸ್ಸು ಶಿವಾನಂದ ಕುನ್ನೂರು ಎಂಬಾತನನ್ನ ಐವರ ಗ್ಯಾಂಗ್ ಬರ್ಬರವಾಗಿ ಕೊಲೆ ಮಾಡಿತ್ತು. ಇನ್ನ ಇದರ ಒಂದು ಆಕ್ರೋಶವನ್ನ ಶಿವಾನಂದ ಕುನ್ನೂರು ಅವರ ಕುಟುಂಬಸ್ಥರು ಆರೋಪಿ ನಾಗರಾಜ್ ಮನೆಗೆ, ಅಂದ್ರೆ ಹತ್ಯೆಗೈದಂತಹ ಆರೋಪಿ ನಾಗರಾಜ್ ಮನೆಗೆ ಬೆಂಕಿಯನ್ನ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ನಿನ್ನೆ ನಡೆದಂತಹ ಘಟನೆ ಇದಾಗಿರುವಂತದ್ದು. ಇನ್ನ ನಿನ್ನೆ ಹೋಟೆಲ್ನಲ್ಲಿ ಊಟ ಮಾಡಿ ವಾಪಸ್ ಕಾರಿನ ಕಡೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಐದು ಜನರ ತಂಡ ಅಟ್ಯಾಕ್ ಮಾಡಿದೆ. ಕಬ್ಬಿಣದ ರಾಡ್ ಮತ್ತೆ ತಲ್ವಾರ್ನಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ಇನ್ನ ಕೊಲೆ ಮಾಡಿದವರು ಯಾರು ಅಂದ್ರೆ ನಾಗರಾಜ್ ಸವದತ್ತಿ, ಹನುಮಂತ, ಅಶ್ರಫ್ ಹಾಗೆ ಸುದೀಪ್ ಮತ್ತು ಸುರೇಶ್. ಇನ್ನ ಶಿವಾನಂದನ್ನ ಹತ್ಯೆಗೈಯುವಂತಹ ದೃಶ್ಯವನ್ನ ಮೊಬೈಲ್ನಲ್ಲೂ ಕೂಡ ಸೆರೆ ಹಿಡಿಯಲಾಗಿತ್ತು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಪೊಲೀಸರು ಕೂಡ ಧಾವಿಸಿದ್ದಾರೆ. ಇನ್ನ ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ಇದೇ ಅಂದ್ರೆ ಶಿವಾನಂದನನ್ನ ಹತ್ಯೆ ಮಾಡಿದ್ದಾರೆ ಎನ್ನುವಂತಹ ರೊಚ್ಚಿಗಿದ್ದಂತಹ ಸಂಬಂಧಿಕರು ಆರೋಪಿಯ ಮನೆಗೆ ಬೆಂಕಿಯನ್ನ ಹಚ್ಚಿರುವಂತದ್ದು. ಶಿವಾನಂದ ಕುನ್ನೂರು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಸ್ ಕೂಡ ದಾಖಲಿಸಿಕೊಳ್ಳಲಾಗಿದೆ. ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ಎಸ್ ವೀರೇಶ್, ಇನ್ನು ಯಾವ ಸಂದರ್ಭದಲ್ಲಿ ಈ ಒಂದು ಹತ್ಯೆಯಾಗಿರುವಂತದ್ದು, ಇನ್ನ ಹತ್ಯೆಯ ಒಂದು ಆರೋ ಆಕ್ರೋಶಕ್ಕೆ ಯಾರ್ಯಾರು ಮನೆಗೆ ಬೆಂಕಿಯನ್ನ ಹಚ್ಚಿರುವಂತದ್ದು, ಇನ್ನ ಈ ಘಟನೆಯ ಸಂಬಂಧ ಏನೆಲ್ಲ ಅಪ್ಡೇಟ್ಸ್ ಇದೆ ವೀರೇಶ್?
ಕಾವ್ಯ, ಏನು ಆ, ಪ್ರಥಮ ದರ್ಜೆ ಗುತ್ತಿಗೆದಾರ ಶಿವಾನಂದ್ ಕುನ್ನೂರ್ ಅವರ ನಿನ್ನೆ ಒಂದು ಭೀಕರ ಕೊಲೆಯಾಗಿದೆ. ಈ ಕೊಲೆ ಈಗಾಗಲೇ ಶಿಗ್ಗಾಂವ್ ನಗರದ ಜನತೆಯನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಹಾಡ ಹಗಲೇ ಮಚ್ಚಿನಿಂದ ಏನು ಕೊಚ್ಚಿ ಕೊಲೆ ಮಾಡಿದ ಆರೋಪಿಗಳು ಕೂಡ ಈಗಾಗಲೇ ಆ ತಲೆ ಮರೆಸಿಕೊಂಡಿದ್ದಾರೆ. ಇನ್ನು ಇವರು ಕೊಲೆ ಏನು ಆಸ್ತಿ ವೈಷಮ್ಯಕ್ಕಾಗಿ ಈ ಒಂದು ಕೊಲೆ ನಡೆದಿರುವುದು ಕೂಡ ಈಗಾಗಲೇ ತಿಳಿದು ಬಂದಿದೆ. ಅಂದ್ರೆ ಈಗಾಗಲೇ ಏನು ಸಂಬಂಧಿಕರು ಆ ರೊಚ್ಚಿಗೆದ್ದಿದ್ದಾರೆ, ಏನು ಆರೋಪಿಗಳು ಕೂಡ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದಂತ ಆರೋಪಿಗಳು ಕೂಡ ಈಗ ಯಾರು ಅನ್ನೋದು ಕೂಡ ಗೊತ್ತಾಗಿದೆ. ಹೀಗಾಗಿ ಪೊಲೀಸರು ಕೂಡ ಹೆಚ್ಚಿನ ತನಿಖೆಯನ್ನ ನಡೆಸಿ ಆದಷ್ಟು ಬೇಗ ಅವ್ರನ್ನ ಬಂಧಿಸುವಲ್ಲೂ ಕೂಡ ತಮ್ಮ ಪ್ರಯತ್ನವನ್ನ ಮಾಡ್ತಿದ್ರು. ಆದ್ರೆ ಆ ಕುಟುಂಬಸ್ಥರು ಆ ಏಕಾಏಕಿ ಈ ತರ ಒಂದು ನಮ್ಮ ನಮ್ಮ ಮನೆಯ ಮಗನನ್ನ ಕೊಲೆ ಮಾಡಿದಾನ ಅನ್ನೋ ಒಂದು ಕಾರಣಕ್ಕೆ ಅವರು ಕೂಡ ರೊಚ್ಚಿಗೆದ್ದು ಆ ಏನು ಆರೋಪಿ ಯಾರ್ಯಾರು ಕೊಲೆ ಇದರಲ್ಲಿ ಭಾಗಿಯಾಗಿದ್ದಾರೋ ಅದನ್ನ ಈಗಾಗ್ಲೇ ತಿಳಿದುಕೊಂಡು ಅವ್ರ ಮನೆಗೆ ಒಂದು ಬೆಂಕಿ ಹಚ್ಚುವ ಮೂಲಕ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಆ ಇವ್ರು ನಮ್ಮ ಮನೆಯ ಮಗನನ್ನ ಇವರು ಕೊಂದಿದ್ದಾರೆ, ನಾವು ಇವರನ್ನ ಬಿಡುವುದಿಲ್ಲ, ಇವ್ರನ್ನ ಎಲ್ಲರನ್ನು ಆ ಸರ್ವನಾಶ ಮಾಡ್ತೇವೆ ಅನ್ನೋ ಒಂದು ಸಿಟ್ಟಿನಲ್ಲಿ ಕೂಡ ಅವರು ನಿನ್ನೆ ಆ ತಡರಾತ್ರಿ ಯಾರು ಇಲ್ಲದ ವೇಳೆ ಏನು ಮನೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಆದ್ರೆ ಯಾವುದೇ ರೀತಿಯಾದ ಅಲ್ಲಿ ಕೂಡ ಯಾವುದೇ ರೀತಿಯ ಅಪಾಯ ಆಗಿಲ್ಲ. ಬೆಂಕಿ ಏನು ಹೊತ್ತಿಕೊಳ್ಳುತ್ತಿದ್ದಂತೆ ಅಲ್ಲಿನ ಮನೆಯ ಕುಟುಂಬಸ್ಥರು ಕೂಡ ಹೊರಗೆ ಬಂದು ಸುರಕ್ಷಿತವಾಗಿ ಇದ್ದಿದ್ದಾರೆ. ಆದ್ರೆ ಇದು ಈ ಕೊಲೆ ಎಲ್ಲಿಗೆ ಅಂತ್ಯವಾಗುತ್ತೆ? ಯಾಕಂತಂದ್ರೆ ಒಂದು ಕೊಲೆಗೆ ಒಂದು ಕೊಲೆ ಮಾಡಿದವರು ಮತ್ತೊಂದು ಸೇಡಿ ಜಿದ್ದಿಗಾಗಿ ಆ ಮತ್ತೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಈಗಾಗ್ಲೇ ಆ ತಿಳಿದು ಬರ್ತಾ ಇದೆ ಕಾವ್ಯ.
Yes, thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ತ್ರಿಬಲ್ ಮರ್ಡರ್ಗೆ ಕಲಬುರಗಿಯ ನಗರದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ಮೂವರ ಭಯಾನಕ ಕಗ್ಗೊಲೆಯಾಗಿದೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿದ್ದಾರೆ ದುಷ್ಕರ್ಮಿಗಳು. ತ್ರಿಬಲ್ ಮರ್ಡರ್ಗೆ ಬೆಚ್ಚಿ ಬಿದ್ದ ಕಲಬುರಗಿಯ ಜನತೆ. ಕಲಬುರಗಿ ಜಿಲ್ಲೆಯಲ್ಲಿ ಮೂವರ ಭಯಾನಕ ಕಗ್ಗೊಲೆಯಾಗಿದೆ. ಈ ಭಯಾನಕ ಕಗ್ಗೊಲೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿದ್ದಾರೆ ದುಷ್ಕರ್ಮಿಗಳು. ಕಲಬುರಗಿ ಹೊರವಲಯದ ಪಟ್ನಾ ಗ್ರಾಮದ ಬಳಿ ಇಂಥದ್ದೊಂದು ದುರ್ಘಟನೆ ನಡೆದಿರುವಂಥದ್ದು. ಇನ್ನು ಮೂವತ್ತೆರಡು ವರ್ಷದ ಸಿದ್ಧಾರೂಢ, ಇಪ್ಪತ್ತೈದು ವರ್ಷದ ಜಗದೀಶ್ ಹಾಗೆ ಮೂವತ್ತೈದು ವರ್ಷದ ರಾಮಚಂದ್ರ ಹತ್ಯೆಯಾದವರಾಗಿದ್ದಾರೆ. ಡಾಬಾಗೆ ನುಗ್ಗಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾದಂತಹ ಕೊಲೆಯನ್ನ ಮಾಡಲಾಗಿರುವಂಥದ್ದು. ಇನ್ನ ಡಾಬಾದಲ್ಲಿ ಕೆಲಸ ಮಾಡ್ತಾ ಇದ್ರು ಈ ಮೂರು ಜನ ಕೂಡ. ಡಾಬಾದಲ್ಲಿ ಕೆಲಸ ಮಾಡ್ತಿದ್ದ ವೇಳೆ ದುಷ್ಕರ್ಮಿಗಳು ದಾಳಿಯನ್ನ ನಡೆಸಿದ್ದಾರೆ. ದುಷ್ಕರ್ಮಿಗಳು ಹತ್ಯೆಯನ್ನ ಕೂಡ ಮಾಡಿರುವಂಥದ್ದು. ನೋಡಿ, ಡಾಬಾದಲ್ಲಿ ಮನ ಬಂದಂತೆ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ನಡೆದಿರುವಂಥದ್ದು ಕಲಬುರಗಿಯಲ್ಲಿ. ಎಸ್, ನೀವು ಕೂಡ ಇನ್ನ ಡಾಬಾದಲ್ಲಿ ಕೆಲಸ ಮಾಡ್ತಾ ಇದ್ರು ಮೂವರು ವ್ಯಕ್ತಿಗಳು. ಹೊಟ್ಟೆಪಾಡಿಗೋಸ್ಕರ ಡಾಬಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಂತೆ ದುಷ್ಕರ್ಮಿಗಳು ಬರ್ತಾರೆ. ಇನ್ನ ಅವ್ರು ಯಾರು, ಯಾತಕ್ಕಾಗಿ ಕೊಲೆ ಮಾಡಿದ್ರು, ಹಳೆ ದ್ವೇಷದ ಹಿನ್ನೆಲೆ ಏನಾದ್ರೂ ಇರಬಹುದಾ, ಅಥವಾ ಕುಡಿದ ಮತ್ತಿನಲ್ಲಿ ಏನಾದ್ರೂ ಕೊಚ್ಚಿ ಕೊಲೆಗೈದ್ರಾ, ಹೇಗೆ ಒಂದಷ್ಟು ಪ್ರಶ್ನೆಗಳು ಕೂಡ ಇರುವಂಥದ್ದು. ಇನ್ನು ಸಬ್ ಅರ್ಬನ್ ಕಲಬುರಗಿಯ ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಮೂವರ ಭಯಾನಕ ಕಗ್ಗೊಲೆಯಾಗಿರುವಂಥದ್ದು. ಇನ್ನ ಡಾಬಾಗೆ ನುಗ್ಗಿ ಕಗ್ಗೊಲೆಯನ್ನ ಕೂಡ ಮಾಡಲಾಗಿದೆ. ಈ ಕುರಿತಂತೆ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಕಲಬುರಗಿಯ ಹೊರವಲಯದ ಪಟ್ನಾ ಗ್ರಾಮದಲ್ಲಿ ಬಳಿ ನಡೆದಂತಹ ಘಟನೆ ಇದಾಗಿದೆ. ಇನ್ನು ಮೂವತ್ತೆರಡು ವರ್ಷದ ಸಿದ್ಧಾರೂಢ, ಇಪ್ಪತ್ತೈದು ವರ್ಷದ ಜಗದೀಶ್ ಹಾಗೆ ಮೂವತ್ತೈದು ವರ್ಷದ ರಾಮಚಂದ್ರ ಮೃತರಾಗಿದ್ದಾರೆ. ಇಂದು ಭಾರತದ ಶುಭಾಂಶು ಶುಕ್ಲಾ ಗಗನಯಾನಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಇಂದು ಬಾಹ್ಯಾಕಾಶಕ್ಕೆ ಅಕ್ಸಿಯಂ ಫೋರ್ ರಾಕೆಟ್ ಉಡಾವಣೆಯಾಗ್ತಾ ಇದೆ. ಇನ್ನು ಓರ್ವ ಭಾರತೀಯ ಸೇರಿದಂತೆ, ಅಂದ್ರೆ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರು ಅಂತರಿಕ್ಷ ಪ್ರಯಾಣಕ್ಕೆ ಮುಂದಾಗ್ತಾ ಇದ್ದಾರೆ. ಶುಭಾಂಶು ಶುಕ್ಲಾ ಗಗನಯಾನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್. ಇಂದು ಬಾಹ್ಯಾಕಾಶಕ್ಕೆ ಅಕ್ಸಿಯೋಮ್ ಫೋರ್ ರಾಕೆಟ್ ಉಡಾವಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಭಾರತೀಯರಾದಂತಹ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರು ಅಂತರಿಕ್ಷ ಪ್ರಯಾಣವನ್ನ ಮುಂದುವರಿಸ್ತಾ ಇದ್ದಾರೆ. ಇಂದು ಅಮೆರಿಕಾದಿಂದ ಬಾಹ್ಯಾಕಾಶಕ್ಕೆ ರಾಕೆಟ್ ಉಡಾವಣೆಯಾಗ್ತಾ ಇದೆ. ಇನ್ನು ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಉಡಾವಣೆಯಾಗ್ತಾ ಇದೆ.
ಫ್ಲೋರಿಡಾದ ಬಾಹ್ಯಾಕಾಶ ಕೇಂದ್ರದಿಂದ ರಾಕೆಟ್ ಉಡಾವಣೆಯಾಗ್ತಾ ಇದ್ದು, ಇನ್ನು ಸ್ಪೇಸ್ ಎಕ್ಸ್ನಿಂದ ಉಡಾವಣೆಯಾಗಲಿರುವಂತಹ ಫಾಲ್ಕನ್ ನೈನ್ ರಾಕೆಟ್ ಇದಾಗಿದೆ. ಶುಭಾಂಶು ಶುಕ್ಲಾ ಇವರನ್ನ ಭಾರತದ ಮಹತ್ವಾಕಾಂಕ್ಷೆಯ ಗಗನಯಾನ ಮಿಷನ್ಗೆ ಗಗನಯಾತ್ರಿಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪರಿಚಯ ಮಾಡಿದ ಒಂದು ವರ್ಷದ ನಂತರ ಇದೀಗ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಇನ್ನ ಬಹುನಿರೀಕ್ಷಿತವಾದಂತಹ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡೋಕೆ ಇನ್ನೇನು ಕೆಲವೇ ಕ್ಷಣಗಳು ಇರುವಂತದ್ದು. ಇನ್ನ ಆ ಒಂದು ವೈಭವಕ್ಕೆ ಕ್ಷಣಗಣನೆ ಕೂಡ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇಂದು ಭಾರತದ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ಪ್ರಯಾಣಕ್ಕೆ ಚಾಲನೆ ಕೂಡ ಸಿಗ್ತಾ ಇದೆ. ನೋಡಿ, ಶುಭಾಂಶು ಶುಕ್ಲಾ ಅವರು ಅಮೆರಿಕ ಮತ್ತೆ ಪೋಲೆಂಡ್ ಹಾಗೆ ಹಂಗೇರಿಯ ಗಗನಯಾತ್ರಿಗಳೊಂದಿಗೆ ಇನ್ನ ಆಕ್ಸಿಯೋಮ್ ಫೋರ್ ಮಿಷನ್ನಲ್ಲಿ ಹದಿನಾಲ್ಕು ದಿನಗಳ ಒಂದು ವಿಜ್ಞಾನ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ರಾಕೆಟ್ ಉಡಾವಣೆಯನ್ನ ಕೂಡ ಮಾಡಲಿದ್ದಾರೆ. ಇನ್ನ ಈ ಮಿಷನ್ ಆಕ್ಸಿಯೋಮ್ ಸ್ಪೇಸ್ ಎಂಬ ಖಾಸಗಿ ಏರೋಸ್ಪೇಸ್ ಆಗಿದೆ. ಈ ಒಂದು ಕಂಪನಿ ಇನ್ನ ಖಾಸಗಿ ಕಂಪನಿಯಾಗಿದ್ದು ಹಲವು ಬಾರಿ ಮುಂದೂಡಿಕೆಯಾಗಿತ್ತು. ಈಗಾಗಲೇ ರಾಕೆಟ್ ಉಡಾವಣೆ ಆಗಬೇಕಾಗಿತ್ತು, ಹಲವು ಬಾರಿ ಮುಂದೂಡಿಕೆಯಾಗಿತ್ತು ಹವಾಮಾನ ವೈಪರೀತ್ಯದಿಂದಾಗಿ ಹಾಗೆ ಕೆಲವೊಂದಷ್ಟು ತಾಂತ್ರಿಕ ದೋಷಗಳಿಂದ. ಇನ್ನ ಹದಿನಾಲ್ಕು ದಿನಗಳ ಕಾಲ ಬಾಹ್ಯಾಕಾಶದಲ್ಲೇ ಈ ನಾಲ್ಕು ಜನ ಯಾತ್ರಿಗಳು ಕೂಡ ಇರ್ತಾರೆ. ಭಾರತದ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರಿಂದ ಅಂತರಿಕ್ಷ ಪ್ರಯಾಣ ಇರುವಂಥದ್ದು, ಪ್ರಯಾಣ ಶುರು ಮಾಡ್ತಾ ಇರುವಂಥದ್ದು. ಈ ಮೊದಲು ಅಂತರಿಕ್ಷ ಪ್ರವಾಸವನ್ನ ಮಾಡಿದ್ರು ರಾಕೇಶ್ ಶರ್ಮಾ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಷ್ಯಾದ ಸುಯೇಜ್ ನೌಕೆಯಲ್ಲಿ ಅಂತರಿಕ್ಷ ಯಾನವನ್ನ ಕೂಡ ಕೈಗೊಂಡಿದ್ರು. ಈಗ ಅಂತರಿಕ್ಷ ಪ್ರವಾಸವನ್ನ ಕೈಗೊಂಡಿದ್ದಾರೆ ಎರಡನೇ ಭಾರತೀಯ ಶುಭಾಂಶು ಶುಕ್ಲಾ ಅವರು. ನಲವತ್ತೊಂದು ವರ್ಷಗಳ ಬಳಿಕ ಅಂತರಿಕ್ಷ ಯಾನವನ್ನ ಕೈಗೊಂಡಿರುವಂಥದ್ದು. ನೋಡಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಷ್ಯಾದ ಸುಯೇಜ್ ನೌಕೆಯಲ್ಲಿ ಅಂತರಿಕ್ಷ ಯಾನವನ್ನ ಕೈಗೊಂಡಿದ್ರು. ಅದಾದ ನಂತರ ನಮ್ಮ ಭಾರತದಿಂದ ಎರಡನೇ ಭಾರತೀಯ ಶುಭಾಂಶು ಶುಕ್ಲಾ ಅವರು ಇನ್ನ ಗಗನಯಾನವನ್ನ ಮುಂದುವರಿಸ್ತಾ ಇರುವಂಥದ್ದು. ನಲವತ್ತೊಂದು ವರ್ಷಗಳ ಬಳಿಕ ಅಂತರಿಕ್ಷ ಯಾನವನ್ನ ಕೈಗೊಂಡಿದ್ದ ಕೈಗೊಂಡಿದ್ದಾರೆ ನಮ್ಮ ಭಾರತೀಯರು ಅಂತಾನೆ ಹೇಳ್ಬೋದು. ನೋಡಿ, ಈ ಒಂದು ಮಿಷನ್ ಪೈಲಟ್ ಆಗಿ ಸೇವೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ ಶುಭಾಂಶು ಶುಕ್ಲಾ ಅವರು. ಇನ್ನು ಫಾಲ್ಕನ್ ನೈನ್ ರಾಕೆಟ್ ಮೇಲೆ ಸ್ಪೇಸ್ ಎಕ್ಸ್ನ ವಿಶ್ವಾಸಾರ್ಹ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯಲ್ಲಿ ಅಂದ್ರೆ ಇವತ್ತು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ತೆರಳಿದ್ದಾರೆ. ಒಟ್ಟಾಗಿ ಒಟ್ಟಾರೆಯಾಗಿ ಹಲವಾರು ಬಾರಿ ವಿಳಂಬ ಆಗ್ತಾ ಇತ್ತು. ಇನ್ನು ತಾಂತ್ರಿಕ ತೊಂದರೆಗಳು ಕೂಡ ಅಡ್ಡಿ ಆಗ್ತಾ ಇತ್ತು. ಹವಾಮಾನ ವೈಪರೀತ್ಯಗಳಿಂದಾಗಿ ಕೂಡ ಅಡೆತಡೆ ಉಂಟಾಗ್ತಾ ಇತ್ತು. ಆದರೆ ಇದೆಲ್ಲವೂ ಕೂಡ ಮೆಟ್ಟಿ ನಿಂತು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಸ್ಪೇಸ್ ಎಕ್ಸ್ನಿಂದ ಉಡಾವಣೆಯಾಗಲಿದೆ ಫಾಲ್ಕನ್ ನೈನ್. ಶುಭಾಂಶು ಶುಕ್ಲಾ ಅವರು ಈ ಒಂದು ಟೀಮನ್ನ ಲೀಡ್ ಮಾಡಲಿದ್ದಾರೆ. ಇನ್ನು ಬಲಿಷ್ಠ ರಾಷ್ಟ್ರ ಅಮೆರಿಕಕ್ಕೆ ಇರಾನ್ ಮಕ್ಮಲ್ ಟೋಪಿ ಹಾಕಿದೆ. ಪರಮಾಣು ಘಟಕದ ಮೇಲೆ ದಾಳಿ ಮಾಡಿದ್ರೂ ಕೂಡ ಟೆನ್ಷನ್ ಆಗಿಲ್ಲ. ಇನ್ನು ಅಮೆರಿಕ ಅಟ್ಯಾಕ್ಗೂ ಮುನ್ನವೇ ಯುರೇನಿಯಂ ಶಿಫ್ಟ್ ಮಾಡಿದೆ. ಯುರೇನಿಯಂನ ಪರಮಾಣು ಘಟಕದ ಮೇಲೆ ದಾಳಿ ಮಾಡಿದ್ರೂ ಟೆನ್ಷನ್. ನೋಡಿ, ಇಲ್ಲಿ ಇಸ್ರೇಲ್ ವೈಮಾನಿಕ ದಾಳಿ ಹಾಗೆ ಇರಾನ್ ವೈಮಾನಿಕ ದಾಳಿ, ಅದರ ನಡುವೆ ಅಮೆರಿಕಾಗೆ ಒಂದು ಶಾಕ್ ನೀಡಿರುವಂಥದ್ದು. ಯುರೇನಿಯಂ ಶಿಫ್ಟ್ ಬಗ್ಗೆ ಆತಂಕವನ್ನ ಹೊರಹಾಕಿದೆ ಅಮೆರಿಕ ಒಂದು ಕಡೆ. ಇನ್ನ ಪರಮಾಣು ಕೇಂದ್ರದ ಬಳಿ ಇದ್ದಂತಹ ಹತ್ತು ಟ್ರಕ್ಗಳು ಕೂಡ ನಾಪತ್ತೆಯಾಗಿದೆ. ಅಮೆರಿಕಾದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಈ ಕುರಿತಂತೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಹತ್ತು ಅಣುಬಾಂಬ್ ತಯಾರಿಸುವಷ್ಟು ಯುರೇನಿಯಂನ ಶಿಫ್ಟ್ ಮಾಡಲಾಗಿದೆ. ಇರಾನ್ ಈ ಯುರೇನಿಯಂನ ಬಳಕೆ ಮಾಡಿ ಬಾಂಬ್ ತಯಾರಿಕೆ ಮಾಡಬಹುದು ಎನ್ನಲಾಗ್ತಾ ಇರುವಂತದ್ದು. ಅಣುಬಾಂಬ್ ತಯಾರಿಸುವಂತಹ ಆತಂಕ ಹಾಗೆ ಬಿ ಟು ಬಾಂಬರ್ ಬಳಕೆ ಮಾಡಿದಂತಹ ಅಮೆರಿಕ ಸೇನೆ. ನೋಡಿ, ಇಲ್ಲಿ ಇರಾನ್ ಮೂರು ಪರಮಾಣು ಕೇಂದ್ರಗಳನ್ನ ಉಡೀಸ್ ಮಾಡಿತ್ತು ಯುಎಸ್. ಫೋರ್ಡೋ, ನತಾಂಜ್ ಹಾಗೆ ಇಸ್ಫಹಾನ್ ಕೇಂದ್ರಗಳನ್ನ ಅಮೆರಿಕ ನಾಶ ಮಾಡಿತ್ತು ಇರಾನ್ನ ಈ ಕೇಂದ್ರಗಳನ್ನ. ಇನ್ನು ಒಟ್ಟು ನಾಲ್ಕುನೂರ ಮೂವತ್ತು ಕೆಜಿ ಸಾಮರ್ಥ್ಯದ ಯುರೇನಿಯಂನ ನಾಶಪಡಿಸಿದ್ದೇವೆ ಅಂತ ಅಮೆರಿಕ ಒಂದು ಹೇಳಿಕೆಯನ್ನ ಕೂಡ ನೀಡಿತ್ತು. ಆದ್ರೆ ಅಮೆರಿಕ ಮಾಡಿದಂತಹ ದಾಳಿಗೆ ಪ್ರತಿಯಾಗಿ ಪ್ರತಿದಾಳಿಯನ್ನ ಮಾಡಿ ಪರಮಾಣು ನಾಶ ಆಗಿಲ್ಲ ಅಂತ ಇರಾನ್ ಕೂಡ ಹೇಳಿರುವಂತದ್ದು. ಈಗಾಗಲೇ ದಾಳಿಯ ಮುನ್ಸೂಚನೆಯ ಹಿನ್ನೆಲೆಯಲ್ಲಿ ರಹಸ್ಯ ಸ್ಥಳಕ್ಕೆ ರವಾನೆಯನ್ನ ಕೂಡ ಮಾಡಿದ್ದಂತೆ ಇರಾನ್. ಅಂದ್ರೆ ನಾಲ್ಕುನೂರ ಮೂವತ್ತು ಕೆಜಿ ಸಾಮರ್ಥ್ಯದ ಯುರೇನಿಯಂನ ಸ್ಥಳಾಂತರ ಮಾಡಿತ್ತು ಅಮೆರಿಕ ದಾಳಿ ನಡೆಸೋದಕ್ಕಿಂತ ಮುಂಚೆ ಎನ್ನುವಂತಹ ಮಾಹಿತಿಯನ್ನ ಇದೀಗ ಇರಾನ್ ಕೂಡ ನೀಡಿರುವಂತದ್ದು. ಏನ ಭೂಮಿಯ ಇನ್ನೂರ ಐವತ್ತು ಅಡಿಯಲ್ಲಿದ್ದಂತಹ ಪರಮಾಣು ಉತ್ಪಾದನೆ ಮಾಡುತ್ತಿತ್ತು ಇರಾನ್ ಎನ್ನಲಾಗ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನ್ಯೂಸ್ ಡೆಸ್ಕ್ನಿಂದ ವಿನೋದ್ ಕಮ್ತರ್. ವಿನೋದ್ ಕಮ್ತರ್, ಇಸ್ರೇಲ್ ಹಾಗೆ ಇರಾನ್ ಮತ್ತು ಅಮೆರಿಕ ಈ ಮೂರೂ ರಾಷ್ಟ್ರಗಳ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಆ ಕಾಚರ್ ಈಗಾಗಲೇ ಒಂದು ಇರಾನ್ ಏನು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಅಭಿವೃದ್ಧಿ ಪಡಿಸ್ತಾ ಇತ್ತು. ಆ ಒಂದು ಅಭಿವೃದ್ಧಿ ಪಡಿಸುತ್ತಿರುವ ಒಂದು ಸಂದರ್ಭದಲ್ಲಿ ಶೇಕಡ ಒಂದು ಆ, ಪರಮಾಣು ಉತ್ಪಾದನೆ ಘಟಕ ಅರವತ್ತರಷ್ಟು ಆಗುತ್ತೆ. ಆದ್ರೆ ಇನ್ನೂ ನಲವತ್ತು ನಲವತ್ತರಷ್ಟು ಉತ್ಪಾದನೆ ಮಾಡೋದಿತ್ತು. ಅದನ್ನು ಉತ್ಪಾದನೆ ಮಾಡಿ ಒಂದು ಆ, ಪರಮಾಣು ಹೊಂದುವ ಆ, ಗುರಿಯನ್ನು ಇರಾನ್ ಹೊಂದ್ಕೊಡುತ್ತೆ. ಆದ್ರೆ ಆ ಗುರಿಯನ್ನು ವಿಫಲ ಮಾಡಲು ಅಮೆರಿಕ ಮತ್ತೆ ಒಂದು ಹಲವು ರಾಷ್ಟ್ರಗಳು ಮತ್ತೆ ಇಸ್ರೇಲ್ ಸೇರಿ ಒಂದು ವಿಫಲ ಮಾಡುವಲ್ಲಿ ಪ್ರಯತ್ನ ಪಟ್ಟು. ಆದ್ರೆ ಅಮೆರಿಕ ಮತ್ತೆ ಆ ಇಸ್ರೇಲ್ ನ ಈ ಒಂದು ಪ್ರಯತ್ನಕ್ಕೆ ವಿಫಲ ಆಗಿದೆ ಅಂತ ಹೋದ್ರೆ ಹಿನ್ನಡೆ ಆಗಿದೆ ಅಂತ ಹೋದ್ರೆ, ಯಾಕಂದ್ರೆ ಅಮೆರಿಕ ಮತ್ತೆ ಇಸ್ರೇಲ್ ದಾಳಿ ಮಾಡುವ ಮುನ್ಸೂಚನೆ ಇದ್ದಿರುವ ಕಾರ್ಯದಲ್ಲಿ ಒಂದು ಫೋಡೋದ ಏನು ಫೋಡೋದಲ್ಲಿ ಅತಿ ಹೆಚ್ಚು ಯುರೇನಿಯಂ ಉತ್ಪಾದನೆ ಮಾಡ್ಲಾಗ್ತಿತ್ತು. ಅಂದ್ರೆ ಈ ಮೂರು ಉತ್ಪಾದನೆ ಕೇಂದ್ರಗಳಿದಾವೆ, ಅಂದ್ರೆ ನಟಾನ್ಸ್, ಅಸ್ಫಹಾನ್ ಮತ್ತೆ ಫೋಡೋ. ಇಲ್ಲಿ ಪ್ರತಿ ತಿಂಗಳು ಮೂವತ್ತು ಕೆಜಿ ಯುರೇನಿಯಂ ಅನ್ನ ಉತ್ಪಾದನೆ ಮಾಡ್ಲಾಗಿತ್ತು. ಆದ್ರೆ ಅಮೆರಿಕ ಮತ್ತೆ ಇಸ್ರೇಲ್ ದಾಳಿ ಮಾಡುವ ಮುನ್ಸೂಚನೆ ಸಿಕ್ಕ ಬಳಿಕ ಹದಿನಾರು ಒಂದು ಟ್ರಕ್ ಗಳಲ್ಲಿ ಅದರ ಬೇರೆ ಕಡೆ ಸುರಕ್ಷಿತ ಸ್ಥಳಾಂತರಕ್ಕೆ ಆಗಲೇ ಮಾಡ್ಲ ಅಂದ್ರೆ ಇರಾನ್ ಮಾಡಿತ್ತು. ಸೊ ಹೀಗಾಗಿ ಈ ಒಂದು ಶಿಫ್ಟ್ ಮಾಡಿ ಅಮೆರಿಕ ಮತ್ತೆ ಇಸ್ರೇಲ್ ಮೇಲೆ ಒಂದು ಮುಖ ಮೇಲೆ ಟೋಪಿ ಹಾಕ್ತು ಒಂದು ಯಾಮಾರ್ಸ್ತ ಅಂದ್ಬಿಟ್ಟು ಹೇಳ್ಕೊ ಹೇಳ್ಬೋದು. ಆದ್ರೆ ಒಂದು I A E ಆಗ್ಲಿ ಮತ್ತೆ ಒಂದು ಇರಾನ್ ಸರ್ಕಾರ ಆಗ್ಲಿ ಯಾವುದೇ ರೀತಿ ನಮ್ಮ ಮೇಲೆ ಒಂದು ಯುರೇನಿಯಂ ಘಟಕದ ಮೇಲೆ ದಾಳಿ ಆಗಿಲ್ಲ, ಅದರಿಂದ ನಮಗೆ ಹಾನಿ ಆಗಿಲ್ಲ, ಅಂದ್ರೆ ಈ ಒಂದು ಘಟಕಗಳ ಮೇಲೆ ಹಾನಿಯಾಗಿದೆ, ಆದ್ರೆ ಯುರೇನಿಯಂ ನಾಶ ಆಗಿಲ್ಲ ಅಂದ್ಬಿಟ್ಟು ಒಂದ್ ಕಡೆ ಸ್ಪಷ್ಟತೆ ಕೊಟ್ಟೆ, ಮತ್ತೊಂದು ಕಡೆ ಅಂದ್ರೆ ಅಂತಾರಾಷ್ಟ್ರೀಯ ಪರಮಾಣು ಇಂಧನ ಸಂಸ್ಥೆ ಸಹ ಒಂದು ಸ್ಪಷ್ಟತೆ ಕೊಟ್ಟಿದೆ. ಅಮೆರಿಕ ಮಾಡಿರ್ತಕ್ಕಂತ ಒಂದು ದಾಳಿಯಲ್ಲಿ ಯಾವುದೇ ರೀತಿ ಯುರೇನಿಯಂ ಒಂದು ಲೀಕ್ ಆಗಿಲ್ಲ, ಅದರಿಂದ ಯಾವುದೇ ರೀತಿ ಆ ಅಪಾಯಗಳು ಸಂಭವಿಸಲ್ಲ. ಜೊತೆಗೆ ಅದಾದ ಬಳಿಕ ಅಂದ್ರೆ ಯಾವತ್ತು America.
Yes, thank you Kamatar ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಯುರೇನಿಯಂ ಶಿಫ್ಟ್ ಬಗ್ಗೆ ಆತಂಕವನ್ನ ಕೂಡ ಹೊರಹಾಕಿರುವಂಥದ್ದು ಅಮೆರಿಕ. ಮತ್ತಷ್ಟು updates after a short break.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆಗಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸರ್ವಾಧಿಕಾರದಿಂದ ತುರ್ತು ಪರಿಸ್ಥಿತಿಯನ್ನು ಹೇರಿದರು. ನಮ್ಮ ದೇಶ ತುರ್ತು ಪರಿಸ್ಥಿತಿಯನ್ನು, ಸರ್ವಾಧಿಕಾರಿಯನ್ನು ಎಂದೂ ಇದು ಪ್ರಭಾ ಪ್ರಜಾಪ್ರಭುತ್ವ ರಾಷ್ಟ್ರ. ಸಂವಿಧಾನದಲ್ಲೂ ಕೂಡ ತುರ್ತು ಪರಿಸ್ಥಿತಿಗೆ ಅವಕಾಶ ಇಲ್ಲ. ಅಂಥ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಾಗ ಇಡೀ ದೇಶ ಅದನ್ನ ಮೌನವಾಗಿ ಪ್ರತಿಭಟನೆ ಮಾಡ್ತಾರೆ. ಇಡೀ ದೇಶದ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಅವತ್ತು ಪ್ರತಿಭಟನೆ ರೂಪದಲ್ಲಿ ಮುಖಪುಟದಲ್ಲಿ ಕಪ್ಪು ತೋರಿಸಿ ನಾವು ಇದಕ್ಕೆ ವಿರೋಧ ಇದ್ದೀವಿ ಅಂತ ತೋರಿಸಿದ್ರು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಇಡೀ ದೇಶದ ಎಲ್ಲ ವಿರೋಧ ಪಕ್ಷದ ನಾಯಕರು ಬೆಂಗಳೂರಿಗೆ ಬಂದಿದ್ದರು, ಯಾವುದೋ ಒಂದು ಸಂಸದೀಯ ಸಭೆ ಬಗ್ಗೆ. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಜಾರ್ಜ್ ಫರ್ನಾಂಡಿಸ್, ಅದೇ ರೀತಿ ಜಯಪ್ರಕಾಶ್ ನಾರಾಯಣ ಆದಿಯಾಗಿ ಎಲ್ಲರನ್ನೂ ಕೂಡ ಅವತ್ತು ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟರು. ನಲವತ್ತೆಂಟು ತಿಂಗಳುಗಳ ಕಾಲ ಜೈಲಲ್ಲಿ ಇದ್ದದ್ದನ್ನ ಈ ದೇಶವೇ ವಿರೋಧ ಮಾಡಿದೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ.
ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತವನ್ನ ಮಾಡ್ತಾ ಇದೆ, ಆದ್ರೆ ಕಾಂಗ್ರೆಸ್ ನಾಯಕರೇ ಅಸಮಾಧಾನದ ಕಿಚ್ಚನ್ನ ಹೊರಗಾಕ್ತಾ ಇದ್ದಾರೆ. ಕೈವರಿಷ್ಠರ ಅಂಗಳ ತಲುಪದೆ ಈ ಒಂದು ಅಸಮಾಧಾನದ ಕಿಚ್ಚು. ಸರ್ಕಾರದ ಮೇಲೆ ಶಾಸಕರು ಸಿಟ್ಟಾಗ್ತಾ ಇದ್ದಾರೆ. ಇನ್ನ ಈ ಬಗ್ಗೆ ವರಿಷ್ಠರಿಗೆ ಮಾಹಿತಿಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಹಾಗೆ ರಾಜ್ಯ ರಾಜಕೀಯದ ಬಗ್ಗೆ ಸಿದ್ದರಾಮಯ್ಯ ಅವರು ಸಮಾಲೋಚನೆಯನ್ನ ಕೂಡ ಮಾಡಬೇಕಾಗಿದೆ. ಹೈಕಮಾಂಡ್ ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಈಗಾಗಲೇ ಖರ್ಗೆ ಹಾಗೆ ಸುರ್ಜೇವಾಲಾ ಅವರ ಜೊತೆ ಸಿದ್ದರಾಮಯ್ಯ ಸಮಾಲೋಚನೆಯನ್ನ ಕೂಡ ಮಾಡಿದ್ದಾರೆ. ಬಿಆರ್ ಪಾಟೀಲ್, ರಾಜು ಕಾಗೆ ಅಸಮಾಧಾನದ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಿರುವಂತದ್ದು. ನೋಡಿ, ಸರ್ಕಾರದ ವಿರುದ್ಧವೇ ಈಗಾಗಲೇ ಕೈ ಶಾಸಕರು ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ಏನು ಒಂದು ಸೂಚನೆಯನ್ನ ಕೊಟ್ಟಿದೆ ಅಂತಂದ್ರೆ, ಯಾರ್ಯಾರೆಲ್ಲ ಈ ಒಂದು ಅಸಮಾಧಾನದ ಕಿಚ್ಚಿನ ಒಂದು ಬೆಂಕಿಯನ್ನ ಹೊರಗಾಕ್ತಾ ಇದ್ದಾರೆ ಅವರ ಬಾಯನ್ನ ಮುಚ್ಚಿಸಿ ಅಂತ ಈಗಾಗಲೇ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಸೂಚನೆಯನ್ನ ನೀಡಿರುವಂತದ್ದು. ನೋಡಿ, ವಿವಿಧ ಇಲಾಖೆಗಳ ವಿರುದ್ಧ ಲಂಚದ ಆರೋಪ ಕೇಳ್ಬರ್ತಾ ಇದೆ. ಇನ್ನ ಸಚಿವರ ಕಾರ್ಯವೈಖರಿಯ ಬಗ್ಗೆ ಬಹಿರಂಗ ಅಸಮಾಧಾನ ಕೂಡ ಹೊರಗಾಗ್ತಾ ಇರುವಂತದ್ದು. ಹಾಗೆ ಅನುದಾನಕ್ಕಾಗಿ ಬೇಡಿಕೆ ಇಟ್ಟು ಇಟ್ಟು ಸುಸ್ತಾಗ್ಬಿಟ್ಟಿದೆ ಅಂತ ಸ್ವಪಕ್ಷದವರೇ, ಸ್ವಪಕ್ಷದ ಶಾಸಕರೇ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಸರ್ಕಾರದ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಮೊದಲನೇದಾಗಿ ಓಂ ಪೂರ್ತಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದು ಯಾರು ಅಂತಂದ್ರೆ ಬಿ ಆರ್ ಪಾಟೀಲ್ ಅವರು. ನೋಡಿ, ಬಿ ಆರ್ ಪಾಟೀಲ್ ಅವರು ಇಲ್ಲಿ ಒಂದು ಆಡಿಯೋ ಫಸ್ಟ್ ರಿಲೀಸ್ ಆಗುತ್ತೆ. ಆ ಆಡಿಯೋ ವೈರಲ್ ಆದ ತಕ್ಷಣ ಆ ಆಡಿಯೋದಲ್ಲಿ ಮಾತನಾಡಿರುವಂತಹ ಮಾತುಗಳು ಅಂದ್ರೆ ಒಂಬೈನೂರು ಮನೆಗಳನ್ನ ಹಂಚಿಕೆ ಮಾಡಲಾಗಿದೆ, ಆದ್ರೆ ಮನೆಗಳ ಹಂಚಿಕೆಯಲ್ಲಿ ಲಂಚವನ್ನ ಪಡೆದುಕೊಂಡಿದ್ದಾರೆ. ಹೀಗಾಗಿ ವಸತಿ ಸಚಿವರ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಅವರ ಪಿ ಎ ಜೊತೆ ಮಾತನಾಡಿರ್ತಾರೆ. ಅದಾದ ನಂತರ ರಾಜು ಕಾಗೆ ಅವರು. ಇನ್ನ ನೋಡಿ, ಬಿ ಆರ್ ಪಾಟೀಲ್ ಆರೋಪದಿಂದ ಸರ್ಕಾರ ಹಾಗೆ ಪಕ್ಷಕ್ಕೆ ತೀವ್ರ ಮುಜುಗರ ಆಗಿರುವಂತದ್ದು. ಅಸಮಾಧಾನದ ಬಗ್ಗೆ ಶಾಸಕರ ಜೊತೆ ಮಾತನಾಡ್ತೇವೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಹಾಗೆ ಸಚಿವರು ಮತ್ತು ಇಲಾಖೆಯ ಮೇಲೆ ಶಾಸಕರು ಆರೋಪವನ್ನು ಮಾಡಿಲ್ಲ, ಸ್ಥಳೀಯ ಪಂಚಾಯಿತಿ ಮಟ್ಟದ ಬಗ್ಗೆ ಅಸಮಾಧಾನ ಇದೆ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂತದ್ದು. ನೋಡಿ, ಸಂ ತಮ್ಮ ಒಂದು ಹೇಳಿಕೆಯನ್ನ ತಾವೇ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಶಾಸಕರ ಹೇಳಿಕೆಯಿಂದ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜ್ ಅನ್ನ ಸರಿ ಮಾಡ್ತೀನಿ ಎನ್ನುವಂತಹ ಕುರಿತಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಅವರು ಈಗಾಗಲೇ ಆರೋಪವನ್ನ ಮಾಡಿದ್ರು. ಆನಂತರ ರಾಜು ಕಾಗೆ ಅವರು ಕೂಡ ಆರೋಪ ಮಾಡಿದ್ರು. ಆನಂತರ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ತಮ್ಮ ಅಸಮಾಧಾನವನ್ನ ಹೊರಗಾಕಿದ್ರು. ಹೀಗಾಗಿ ಸಚಿವರು ಮತ್ತು ಇಲಾಖೆ ಮೇಲೆ ಶಾಸಕರು ಆರೋಪವನ್ನ ಮಾಡಿಲ್ಲ ಎನ್ನುವಂತಹ ಒಂದಷ್ಟು ಮಾತುಗಳನ್ನ ಆಡ್ತಾ ಇರುವಂತದ್ದು. ಅದರ ಜೊತೆಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ್ದಾರೆ. ಇನ್ನ ಸಿಎಂ ಚರ್ಚೆ ಕೂಡ ನಡೆಸಿರುವಂತದ್ದು. ಅದರ ಜೊತೆಗೆ ಈಗಾಗಲೇ ರಾಜು ಕಾಗೆ ಅವರು ಕೂಡ ಹೇಳಿದ್ರು, ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡ್ತೀನಿ, ಭೇಟಿ ಮಾಡಿ ನಂತರ ಒಂದಷ್ಟು ಮಾತುಕತೆಯನ್ನ ಆಡ್ಬೇಕಾಗತ್ತೆ, ಆಮೇಲೆ ಅವ್ರು ಏನಾದ್ರೂ ಕೈಗೊಳ್ಳಿಲ್ಲ, ಹದಿಮೂರು ಕೋಟಿಯ ಎಪ್ಪತ್ತೈದು ಸಮುದಾಯ ಭವನಗಳಿಗೆ ಮಂಜೂರು ಮಾಡಬೇಕಾಗತ್ತೆ, ಅನುದಾನ ಇನ್ನೂ ಕೂಡ ವಿಳಂಬ ಆಗ್ತಾ ಇದೆ, ಇದರಿಂದ ನಾವು ನಮ್ಮ ಕ್ಷೇತ್ರದ ಜನತೆಗೆ ಹತ್ತಿರವಾಗೋಕೆ ತುಂಬಾ ಒಂದು ಅಡೆತಡೆಗಳು ಉಂಟಾಗ್ತಾ ಇರುವಂಥದ್ದು. ಹೀಗಾಗಿ ನೀವು ಸ್ವಲ್ಪ ಬೇಗ ಆ ಒಂದು ಕಾಮಗಾರಿಯನ್ನ ಶುರು ಮಾಡೋದಾಗಿರ್ಬೋದು ಅಥವಾ ಅನುದಾನವನ್ನ ಕೊಟ್ರೆ ನಾವು ಸ್ವಲ್ಪ ಕೆಲಸವನ್ನ ಮಾಡ್ತೀವಿ ಎನ್ನುವಂತಹ ರೀತಿಯಲ್ಲಿ ರಾಜು ಕಾಗೆ ಅವರು ಕೂಡ ಮಾತನಾಡಿದ್ರು. ಬಿ ಆರ್ ಪಾಟೀಲ್ ಅವರು ಕೂಡ ಅದೇ ಆರೋಪವನ್ನ ಮಾಡಿದ್ರು. ಒಟ್ಟಾರೆಯಾಗಿ ಸ್ವಪಕ್ಷದವರೇ ಈಗ ಸ್ವಪಕ್ಷದ ಶಾಸಕರು ಸ್ವಪಕ್ಷದ ವಿರುದ್ಧವಾಗಿಯೇ ವಾಗ್ದಾಳಿಯನ್ನು ನಡೆಸ್ತಾ ಇರುವಂತದ್ದು. ಆದ್ರೆ ವಾಗ್ದಾಳಿಯನ್ನ ನಡೆಸ್ತಾ ಇರುವಂತಹ ಈ ಒಂದು ಮಾಹಿತಿ ಹೇಗಿದೆ ಅಂತಂದ್ರೆ ಹೈಕಮಾಂಡ್ಗೆ ನುಂಗಲಾರದಂತಹ ಒಂದು ತುತ್ತಾಗಿದೆ. ಇತ್ತ ಹೇಳೋಕ್ಕೂ ಆಗ್ತಾ ಇಲ್ಲ, ಬಿಡೋಕ್ಕೂ ಆಗ್ತಾ ಇಲ್ಲ. ಇನ್ನ ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ರು ಇವರೆಲ್ಲರೂ ಕೂಡ ಈಗ ಏನ್ ನೀವು ಹೊರಗಾಗ್ತಾ ಇದ್ದಾರೆ ಅಂದ್ರೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಹಿರಿಯ ಶಾಸಕರು ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ಹಿರಿಯ ಶಾಸಕರು ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ರು, ಆದ್ರೆ ಸಚಿವ ಸ್ಥಾನ ಸಿಗದೇ ಇರೋದಕ್ಕೆ ಈ ರೀತಿಯ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿರುವಂತದ್ದು. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟಕ್ಕೆ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದೆ. ಇದೇ ಒಂದು ವಿಚಾರವಾಗಿ ಹಾಗೆ ಮಾಜಿ ಸಚಿವ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಪ್ರವಾಸ ಕೂಡ ಆರಂಭ ಮಾಡ್ತಾ ಇದೆ. ಜಾತಿ ಗಣತಿಯ ಕುರಿತು ಜನಜಾಗೃತಿ ಅಭಿಯಾನಕ್ಕೆ ಪ್ಲಾನ್ ಕೂಡ ಮಾಡ್ತಾ ಇರುವಂತದ್ದು. ಜುಲೈ ಒಂದನೇ ತಾರೀಕಿನಿಂದ ಜುಲೈ ಹದಿನೈದರವರೆಗೆ ಬಿಜೆಪಿ ಒಬಿಸಿ ಮೋರ್ಚಾ ಪ್ರವಾಸವನ್ನ ಮಾಡ್ತಾ ಇರುವಂತದ್ದು. ಇನ್ನ ಹನ್ನೊಂದು ನಿಗಮಗಳಿಗೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ, ಎಲ್ಲಾ ನಿಗಮಗಳಿಗೂ ಕೂಡ ತಕ್ಷಣ ಹಣವನ್ನ ಬಿಡುಗಡೆ ಮಾಡಬೇಕು ಎನ್ನುವಂತಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಹಿಂದ ನಾಯಕ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಮುಂದಾಗಿದೆ ಬಿಜೆಪಿ ಪಡೆ. ಸಿದ್ದರಾಮಯ್ಯ ಆಡಳಿತದಲ್ಲಿಯೇ ಅನುದಾನ ಸಿಗ್ತಾ ಇಲ್ಲ ಎನ್ನುವಂತಹ ಅಸಮಾಧಾನ ಕೂಡ ಇದೆ. ಹೀಗಾಗಿ ರಾಜ್ಯ ಪ್ರವಾಸಕ್ಕೆ ಇದು ಒಬಿಸಿ ಮೋರ್ಚಾ ಪ್ರವಾಸ ಅಂತ ಹೇಳ್ತಾ ಇರುವಂತದ್ದು. ನೋಡಿ, ಒಬಿಸಿ ಮೋರ್ಚಾ ಪ್ರವಾಸ ಜುಲೈ ಒಂದನೇ ತಾರೀಕಿಂದ ಜುಲೈ ಹದಿನೈದರವರೆಗೂ ಕೂಡ ನಡೆಯಲಿದೆ. ಹನ್ನೊಂದು ನಿಗಮಗಳಿಗೆ ಸರ್ಕಾರದಿಂದ ಹಣ ಕೂಡ ಬಿಡುಗಡೆಯಾಗಿಲ್ಲ. ಹಣ ಯಾಕೆ ಬಿಡುಗಡೆಯಾಗಿಲ್ಲ, ಅನುದಾನ ಯಾಕೆ ವಿಳಂಬ ಆಗ್ತಾ ಇದೆ, ಅನುದಾನವನ್ನ ಯಾಕೆ ಬಿಡುಗಡೆ ಮಾಡಿಲ್ಲ ಅಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಬಿಜೆಪಿಯವರು ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯವರ ಈ ಒಂದು ಪ್ರಶ್ನೆಗೆ, ಈ ಒಂದು ಮಾತಿಗೆ ಪರಮೇಶ್ವರ್ ಅವರು ಕೂಡ ಸರ್ಕಾರದ ಬಳಿ ಹಣವಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ಗ್ಯಾರಂಟಿ ಯೋಜನೆಗಳು ಕೂಡ ಇದುವರೆಗೂ ಆ, ಏನು ಸುಗಮವಾಗಿ ನಡೀತಾ ಇಲ್ಲ. ಇನ್ನ ರಾಜ್ಯ ಬಿಜೆಪಿ ನಾಯಕರಿಗೆ ಹೈಕಮಾಂಡ್ ಬುಲಾವ್ ಕೂಡ ನೀಡಿದೆ. ಆರ್ ಅಶೋಕ್ ಬೆನ್ನಲ್ಲೇ ಬಿವೈ ವಿಜಯೇಂದ್ರ ದೌಡಾಯಿಸ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ನಾಯಕರಿಗೆ ಹೈಕಮಾಂಡ್ ಬುಲಾವನ್ನ ಕೂಡ ನೀಡಿರುವಂತದ್ದು. ಆರ್ ಅಶೋಕ್ ಅವರ ಬೆನ್ನಲ್ಲೇ ಬಿವೈ ವಿಜಯೇಂದ್ರ ಅವರು ಕೂಡ ದೌಡಾಯಿಸ್ತಾ ಇದ್ದಾರೆ. ಇನ್ನ ಕುತೂಹಲವನ್ನ ಕೂಡ ಮೂಡಿಸಿರುವಂತದ್ದು ಬಿಜೆಪಿ ನಾಯಕರ ದೆಹಲಿಯ ಪ್ರವಾಸ. ಮೊದಲು ಹೈಕಮಾಂಡ್ ಭೇಟಿಗೆ ತೆರಳಿದ್ರು ವಿಪಕ್ಷ ನಾಯಕ ಆರ್ ಅಶೋಕ್. ಆನಂತರ ಇವಾಗ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಕೂಡ ಟೂರ್ ಮಾಡ್ತಾ ಇದ್ದಾರೆ, ಅಂದ್ರೆ ಡೆಲ್ಲಿ ಟೂರ್ ಮಾಡ್ತಾ ಇದ್ದಾರೆ. ಬಿವೈವಿ ಕೂಡ ಹೈಕಮಾಂಡ್ ಭೇಟಿ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಇನ್ನು ಹೈಕಮಾಂಡ್ ನಾಯಕರು ಅಶೋಕ್ಗೂ ಕೂಡ ಹಾಗೆ ವಿಜಯೇಂದ್ರಗೂ ಕೂಡ ಬುಲಾವ್ ನೀಡಿದ್ರ ಅಥವಾ ತಾವೇ ಪ್ರವಾಸವನ್ನ ಮಾಡ್ತಾ ಇದ್ದಾರಾ, ತಾವೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಎನ್ನುವಂತಹ ನಿರ್ಧಾರವನ್ನ ಮಾಡಿದ್ರ, ಈ ಬಗ್ಗೆ ಒಂದಷ್ಟು ಕುತೂಹಲ ಕೂಡ ಇರುವಂತದ್ದು. ಆದ್ರೆ ಈ ಕುತೂಹಲಕ್ಕೆ ದೆಹಲಿಗೆ ಹೋಗಿ ಬಂದಂತಹ ನಂತರ ಗೊತ್ತಾಗುತ್ತೆ. ನೋಡಿ, ಈಗಾಗಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಹೋಗಿ ಬಂದಿದ್ರು. ಅವರಿಗೂ ಕೂಡ ಕೆಲವೊಂದಷ್ಟು ಮಾಹಿತಿಗಳನ್ನ, ಕೆಲವೊಂದಷ್ಟು ಸೂಚನೆಗಳನ್ನ ಕೂಡ ನೀಡಿರುವಂತದ್ದು ಬಿಜೆಪಿಯ ಹೈಕಮಾಂಡ್. ಇನ್ನ ಬಿ ವೈ ವಿಜಯೇಂದ್ರ ಅವರು ಕೂಡ ದೌಡಾಯಿಸ್ತಾ ಇದ್ದಾರೆ. ಇದರ ನಡುವೆ ಈಗಾಗಲೇ ರಾಜ್ಯಾಧ್ಯಕ್ಷರ ಒಂದು ಸ್ಥಾನ ಕೂಡ ಬದಲಾಗಬೇಕು ಎನ್ನುವಂತಹ ಮಾತುಗಳು ಕೂಡ ಕೇಳ್ಬರ್ತಾ ಇದೆ. ಇನ್ನ ಈ ಕುರಿತಂತೆ ರೆಬಲ್ಸ್ ಟೀಮ್ ಕೂಡ ಸಾಕಷ್ಟು ಚರ್ಚೆಗಳನ್ನ ಮಾಡ್ತಾ ಇರುವಂತದ್ದು, ಸಾಕಷ್ಟು ಮೀಟಿಂಗ್ಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಕುಮಾರ್ ಬಂಗಾರಪ್ಪ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ, ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾರ ಒತ್ತಾಯ, ಯಾರ ಆಗ್ರಹ ಇಲ್ಲಿ ವರ್ಕ್ ಆಗುತ್ತೆ ಕಾದ್ ನೋಡ್ಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ಗಳ ಮಾರ್ನಿಂಗ್ ಸಮಾಚಾರ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.